ಮಾಸ್ಟರ್ಸ್, ಇನ್ನೂ ಬೆಳಕು ಸಾಲ್ತಾ ಇಲ್ಲ. ನಿಮ್ಮೆದುರಿಗೆ ಒಂದು ಗಿಡ ಕಾಣಿಸ್ತಾ ಇದೆ, ಆದ್ರೆ ನಿಮ್ಗೆ ಅದು ಅಷ್ಟು ಕ್ಲಿಯರ್ ಆಗಿಲ್ಲ. ಆ ಆದ್ರೂ ಇನ್ನೂ ಒಂದು ಹತ್ತು ನಿಮಿಷ ನಿಂತು ಬೆಳಕಾಗುವವರೆಗೂ ನಿಂತು ಇದನ್ನ ನಿಮ್ಗೆ ತೋರಿಸ್ತೀನಿ. ಈಗ ಸ್ವಲ್ಪ ಆದ್ರೂ ಕಾಣಿಸ್ತಾ ಇರ್ಬೋದು ಈ ಗಿಡ.
ಎಸ್ ಸರ್, ಗಿಡ ಕಾಣಿಸ್ತಾ ಇದೆ ಸರ್.
ಈ ಗಿಡ, ಹಾ ಎಸ್, ಈಗ ಸ್ವಲ್ಪ ಹೆಚ್ಚು ಕ್ಲಿಯರ್ ಆಗಿದೆ.
Yes sir, yes sir.
Yes sir.
Okay, ಈ ಗಿಡ, ಈ ಗಿಡದ ಕುರಿತು ನಿಮ್ಗೆ ಮಾಸ್ಟರ್ಸ್ ನಾಳೆ ಒಂದ್ ನಿಮಿಷ ಇರಿ, ಯಾವ ಗಿಡ ಕಾಣಿಸ್ತಾ ಇದೆ ನೋಡ್ತೀನಿ ಫಸ್ಟ್. ಇರಿ, ಅರೆ ರೀ, ನಾನ್ ನಾನ್ ಕಾಣಿಸ್ತಾ ಇದ್ದೀನಾ? ಇರಿ ಇರಿ, ಈ ಗಿಡ ಅಲ್ಲ, ಇರಿ.
Yes sir.
ಇದು ಕ್ಯಾಮ್ರಾ ಮುಂದೆ ಹೆಂಗೆ ಮಾಡೋದು ಸರ್?
ಸರ್, ಅದು ಸ್ಕ್ರೀನ್ ಮೇಲೆ ಹಿಂಗ್ ಹಿಂಗ್ ಟಚ್ ಮಾಡಿ ಸರ್, ಮೇಲೊಂದು ಕ್ಯಾಮ್ರಾ ಕ್ಯಾಮ್ರಾದ ಮೇಲೆ ಟಚ್ ಮಾಡಿ.
ಎಲ್ಲಾ ಕಡೆ ರೆಕಾರ್ಡ್ ಅಂತ ಇದೆ, ರಿಯಾಕ್ಷನ್ಸ್ ಅಂತ ಇದೆ, ಚಾಟ್, ಪಾರ್ಟಿಸಿಪೆಂಟ್ಸ್, ಕ್ಯಾಮ್ರಾ
ಅಲ್ಲ ಸರ್, ಸ್ಕ್ರೀನ್
Sir sir ಇರಂಗಿಲ್ರಿ, ಅದು ಕ್ಯಾಮ್ರಾ ಚಿತ್ರ ಇರ್ತೈತ್ರಿ.
ಮೇ ಅಲ್ಲ, ಕ್ಯಾಮ್ರಾ ಚಿತ್ರ ಮೇಲೆನ ಮತ್ ಮಾಡ್ಬೇಕಾ? ಈಗ ಬಂದಾಯ್ತು, ಆಫ್ ಆಯ್ತು, ಆನ್ ಆಯ್ತು.
ಕ್ಯಾಮ್ರಾ ಚಿತ್ರ ಸರ್, ಕೆಳಗಿನ ಕ್ಯಾಮ್ರಾ ಚಿತ್ರ ಅಲ್ಲ ಸರ್, ಮೇಲ್ಗಡೆ ಒಂದ್ ಕ್ಯಾಮ್ರಾ ಬರ್ತೈತಿ ಮತ್ತ.
ಮೇಲ್ಗಡೆ ಒಂದ್ ಕ್ಯಾಮ್ರಾ ಎಲ್ಲಿದೆ ಮಾಸ್ಟರ್?
ಸ್ಕ್ರೀನ್ ಮೇಲೆ ಟಚ್ ಮಾಡಿದ ಕೂಡಲೇ ಬರ್ತದೆ ಸರ್ ಹಂಗೆ.
ಹಾ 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 ಹಾ, ಓಕೆ.
ಎಸ್ ಸರ್, ಈಗ ಕರೆಕ್ಟ್ ಆಗ್ತದೆ ಸರ್. ಓಕೆ
ಹಾ, ಎಸ್ ಸರ್.
ಇಲ್ಲಿ ಒಂದು ಗಿಡ ಕಾಣಿಸ್ತಾ ಇದೆ ಮಾಸ್ಟರ್ಸ್.
Yes sir.
ಈ ಗಿಡ ಈ ಭೂಮಿಯ ಮೇಲಿನ ಗಿಡ ಅಲ್ಲ ಇದು. ಬೆಳಕಾದ್ಮೇಲೆ ಇದನ್ನ ಇನ್ನೊಂದ್ ಸ್ವಲ್ಪ ನಾನು ನಿಮ್ಗೆ ನಿಂತು, ಇದಕ್ಕಾಗೆ ನಿಂತು ಈ ಗಿಡವನ್ನ ಫೋಟೋ ಹೊಡ್ಕೊಂಡು ಬಂದಿರ್ತೀನಿ. ಇದು ಭೂಮಿಯ ಮೇಲಿನ ಗಿಡ ಅಲ್ಲ. ಈ ಕುರಿತು ಡೀಟೇಲ್ ಆಗಿ ಆ ಕಾಣ್ತಾ ಇದೆ. ಓಕೆ, ಈ ಕುರಿತು ಡೀಟೇಲ್ ಆಗಿ ನಾಳೆ ಜರ್ನಿ ನಾಡಿದ್ದು ನಿಮ್ಗೆ ಕ್ಲಾಸಲ್ಲಿ ಹೇಳ್ತೇನೆ.
Okay sir.
Okay, ಅಲ್ಲಿ ನಿಮ್ಗೆ ದೂರ ಇದೆಲ್ಲ ಕಾಸ್ಮಿಕ್ ವ್ಯಾಲಿ ಕಾಣಿಸ್ತಾ ಇದೆ. ಆ ತಾಳೆ ಮರದ ಆಚೆ ಒಂದು ಲೈಟ್ ಇದೆ, ಹೀಗಾಗಿ ತಾಳೆ ಮರ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ನಿಮ್ಗೆ ಇಲ್ಲಿ.
ಹೌದು
ಎಲ್ಲೋ ಹಿಂದ್ಗಡೆಯಿಂದ ಲೈಟ್ ಬಂದಂಗಿದೆ. ಇಲ್ಲಿ ತುಳಸಿ ಪಿರಮ್, ಇಲ್ಲಿ ಜೇಸಸ್ ಪಿರಮಿಡ್ ಇದೆ, ಆ ದರ್ಗಾ ಪಿರಮಿಡ್ ಇದೆ. ಇಲ್ಲಿ hundred and sixty by hundred and sixty Shri Tulasi pyramid ನಿರ್ಮಾಣ ಆಗ್ತಾ ಇದೆ.
ಇದೊಂದು ಅದ್ಭುತ ವ್ಯಾಲಿ. ಅಲ್ಲಿ ದೂರ ನಿಮಗೆ ವಸತಿ ವ್ಯವಸ್ಥೆಯ ಲೈಟ್ ಕಾಣಿಸ್ತಾ ಇದೆ. ಗಿಡ ಇನ್ನೊಂಚೂರು ನಿಮ್ಗೆ ಹೆಚ್ಚು ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಆದ್ರೂ ಸ್ವಲ್ಪ ಹೊತ್ತು ನಿಂತು ಈ ಗಿಡದ ಒಂದು ಒಂದು ನಿಮಿಷನಾದ್ರೂ ವಿಡಿಯೋ ಮಾಡ್ಕೊಂಡು ಅಥವಾ ಫೋಟೋ ಮಾಡ್ಕೊಂಡು ನಿಮ್ಗೆ ತೋರಿಸ್ತೇನೆ ಮಾಸ್ಟರ್ಸ್. ಈ ಒಂದು ನಾಲ್ಕೈದು ದಿನ ಮಾಸ್ಟರ್ಸ್ ಹ್ಮ್ ಇದೊಂದು ವಿಶೇಷ ಆ ದಿನ ಅಂತ ನನಗೆ. ಯಾಕೆ ನಿಮ್ಗೆ ಇದನ್ನ ಹೇಳ್ಬೇಕು ಅಂದ್ರೆ, ನಾನು ಬೆಂಗಳೂರಿಗೆ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದೆ. ಬೆಂಗಳೂರಿಗೆ ಹೋಗಿ ಅಲ್ಲಿ ದೇನಾ ಮೇರೆ ಮೇಡಮ್ ಅವರು ಬಂದಿದ್ರು ಬೆಂಗಳೂರಿಗೆ, ಅವರನ್ನ ಭೇಟಿ ಮಾಡ್ಬೇಕು ಅಂತ ಪ್ಲಾನ್ ಇತ್ತು. ಆ ಆದ್ರೆ ಒಂದು ಕಾರ್ಯಕ್ರಮ ನಿಮಿತ್ತ ಆ ಹಾ ಎಸ್ ಓಕೆ ಒಂದು ಕಾರ್ಯಕ್ರಮ ನಿಮಿತ್ತ ಆ ಇದಕ್ಕೆ ಹೈದರಾಬಾದ್ ಕಡ್ತಾಲ್ಗೆ ಧ್ಯಾನ ಮಹಾರಾಷ್ಟ್ರ ಕಾರ್ಯಕ್ರಮ ನಿಮಿತ್ತ ಬರುವಂಗಾಯ್ತು. ಯಾಕೋ ಅಲ್ಲಿ ಬಂದ್ಮೇಲೆ ಅಲ್ಲೇ ಒಂದ್ ಐದ್ ದಿವಸ ಉಳಿಯುವಂಗಾಯ್ತು. ಅದಾದ್ಮೇಲೆ ಅವ್ರ ಜೊತೆಗೆ ನಾವು ಈ ಕಡೆ ಹೋಗ್ತಾ ಇದೀವಿ ಅಂದಾಗ ಅವ್ರ ಜೊತೆ ಈ ಕಡೆ ಬರುವಂಗಾಯ್ತು. ಇಲ್ಲಿ ಬಂದ್ಮೇಲೆ ಹಂಗೆ ಮತ್ತೆ ಉಳಿ, ಅವರೆಲ್ಲ ಬಂದವರೆಲ್ಲ ಹೋದ್ರು, ಮತ್ತೆ ಉಳಿಯುವಂಗಾಯ್ತು. ನೀನು ಬುಧವಾರದವರೆಗೂ ಇರು ಅಂತ ಆ ಸಂದೇಶ ಬಂದ್ಮೇಲೆ ಆಮೇಲೆ ಯೋಚನೆ ಮಾಡಿದೆ, ನಿನ್ನೆ ಅಮಾವಾಸ್ಯೆ ದಿನ ಜರ್ನಿ ಮಾಡೋದಕ್ಕಿಂತ ಆ ಎನರ್ಜಿನ ಸದುಪಯೋಗ ಮಾಡ್ಕೊಳ್ಳೋಣ ಅಂತಂದು ಮತ್ತೆ ಸಂಪೂರ್ಣವಾಗಿ ನಿಂತೆ. ಎಷ್ಟು ಸಾಧ್ಯವೋ ಅಷ್ಟು ಹಗಲು ರಾತ್ರಿ ಒಂದುಗೊಳಿಸಿ ಆ ಇಲ್ಲಿ ಧ್ಯಾನ ಮಾಡೋದಕ್ಕೆ ಎಲ್ಲಾ ನನ್ನ ಸಂಪೂರ್ಣ ಶಕ್ತಿಯನ್ನ ವಿನಿಯೋಗ ಮಾಡಿದ್ದೀನಿ ಮಾಸ್ಟರ್ಸ್. ಆ ಬಂದ್ಮೇಲೆ ಇದರ ಡೀಟೇಲ್ಸ್ ಏನಾಯ್ತು ಅಂದ್ರೆ, ಎಂಟೈರ್ ಈ ಹತ್ತು ದಿನ ನಾನು ಯಾರ ಮಾತನ್ನು ಕೇಳದೆ, ಕುಟುಂಬ ಸದಸ್ಯರ ಮಾತನ್ನು ಕೇಳದೆ, ಆ ಸಂಪೂರ್ಣವಾಗಿ ನನ್ನ ಇಂಟ್ಯೂಷನ್ ಅನ್ನ ಫಾಲೋ ಮಾಡಿ ಇವತ್ತು ಆ ಹೊರಡ್ಬೇಕು ಅಂತ ಇದೆ. ಹ್ಮ್ ಹೊರಡೋಣ ಮಾಸ್ಟರ್ಸ್. ಆ ಇನ್ನು ಅಲ್ಲಿ ಹೋದ್ಮೇಲೆ ಮುಂದಿನ ಕೆಲಸ. ಹ್ಮ್ ಎಸ್, ಯಾರಾದ್ರೂ ಏನಾದ್ರೂ ಶೇರ್ ಮಾಡ್ಕೊಳ್ಳೋರಿದ್ರೆ ಮಾಡ್ಕೊಳ್ರಿ, ಏನಾದ್ರೂ ಕೇಳೋರಿದ್ರೆ ಕೇಳ್ರಿ. ಆ ನೀವು ಶೇರ್ ಮಾಡ್ಕೊಡ್ರಿ ಅಂತಂದಾಗ ಯಾರೊಬ್ರು ಏನು ಮಾಡ್ಕೊಳ್ಳಿಲ್ಲ, ಅಲ್ಲಿವರೆಗೆ ಮೌನವಾಗೇ ಬಂದೆ ನಾನು ಕೂಡ.
ಏನೂ ಇಲ್ಲ ಶೇರ್ ಮಾಡ್ಕೊಳ್ಳೋದಾದ್ರೆ ನಾಳೆ ಭೇಟಿ ಆಗೋಣ ಮತ್ತೆ ಹಂಗಿತ್ತಂದ್ರೆ.
Okay sir.
Okay, ಏನೂ ಇಲ್ವೇ ಶೇರ್ ಮಾಡ್ಕೊಳ್ಳೋದು?
ಒಬ್ರು ಹ್ಯಾಂಡ್ ರೈಸ್ ಮಾಡಿದಾರೆ Subhash Sharma.
S,
Mic on ಮಾಡ್ಕೊಳ್ಳಿ ಮೇಡಮ್, ಮಾತಾಡಿ.
ನಮಸ್ತೆ ಸರ್.
ನಮಸ್ತೆ. ನಾನೀಗ ಇರೋದು ಕಾಸ್ಮಿಕ್ ವ್ಯಾಲಿ, ಖಮ್ಮಂ ಜಿಲ್ಲೆ, ಕಾಸ್ಮಿಕ್ ವ್ಯಾಲಿ. ಹ್ಮ್ ಹೇಳಿ ಶುಭಾ ಮೇಡಮ್, ಬರ್ಲಿಲ್ಲ ನಿಮ್ಮೂರಿಗೆ.
ಊರಿಗೆ ಯಾವಾಗ ಬರ್ತೀರಾ, ಯಾವ ಡೇಟು ಅಂತ ಕಾಯ್ತಾನೆ ಇದ್ದೀನಿ ಸರ್ ನಾನು.
ನೋಡೋಣ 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 ನೋಡೋಣ. Okay, yes yes madam.
daily ಯೋಗ ಚೆನ್ನಾಗ್ ಆಗ್ತಾ ಇದೆ. ಒಂದು ಹದಿನೈದು ಜನ ಬರ್ತಾ ಇದ್ದಾರೆ. ನಿನ್ನೆ ಅಮಾವಾಸ್ಯೆ ಧ್ಯಾನಕ್ಕೆ ಒಂದು ಹದಿಮೂರು ಜನ ಆಗಿತ್ತು, ತುಂಬಾ ಚೆನ್ನಾಗಾಯ್ತು.
Okay, yes.
ಆ, ಇಪ್ಪತ್ತೊಂದನೇ ತಾರೀಕು ನಮ್ಮ ಶಾಂತಕ್ಕ ಅವ್ರು ಬಂದಿದ್ರು, ಒಂದ್ ನಲ್ವತ್ತು ಜನ ಸೇರಿದ್ವಿ. ಧ್ಯಾನ ಸತ್ಸಂಗ ಆಯ್ತು ನಮ್ಮ ಹಾಲಲ್ಲಿ.
Hmm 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 ಹ್ಮ್ ಹ್ಮ್ ಓಕೆ.
ಈ ತಿಂಗಳು ಸೇರ್ಬೇಕು ಅಂತ ಹೇಳಿದೀನಿ, ಎಲ್ಲರೂ ಬರ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ಹೊಸಬ್ರು ಹೊಸಬ್ರು ಜಾಯಿನ್ ಆಗ್ತಾ ಇದ್ದಾರೆ.
Hmm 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 okay, thank you madam, thank you, thank you so much.
ತುಂಬಾ ಖುಷಿ ಆಗ್ತಾ ಇದೆ sir. ತ್ರಿವಿಜ್ಞಾನದ book ಕೂಡ ಓದಿ ಹೇಳ್ತಾ ಇದ್ದೀನಿ ಅವರಿಗೆ, ಅವರೆಲ್ಲ ತುಂಬಾ ಖುಷಿ ಪಡ್ತಾ ಇದ್ದಾರೆ.
Very great madam, very great.
ಇವತ್ತು ಧ್ಯಾನ ತುಂಬಾ ಚೆನ್ನಾಗೈತೆ. ಈಗ ಬೆಳಗ್ಗೆ ನನಗೆ ಮೂರು ಗಂಟೆಗೆ ಜಾಯಿನ್ ಆಗ್ಲಿಕ್ಕೆ ಆಗಿಲ್ಲ, ನಾಲ್ಕು ಗಂಟೆಗೆ ಆಗಿದ್ದೆ.
Yes. ಎಲ್ಲ ಹೇಳೋದಿಲ್ಲ ಮೇಡಮ್, ಸಾಧನೆ ಅಷ್ಟೇ ಹೇಳೋದು. ಹೌದಲ್ಲ ನೋಡ್ರಿ ಬೇಕಿದ್ರೆ.
ಫಸ್ಟು ಗಣೇಶ ಆಯ್ತಾ ಸರ್?
ಹಾ, ನಿಮ್ಮನ್ನೆಲ್ಲರನ್ನೂ ಕಾಸ್ಮಿಕ್ ವ್ಯಾಲಿಗೆ ಒಂದು ಪ್ಲಾನ್ ಮಾಡ್ಕೊಂಡು ಅಕ್ಟೋಬರ್ ತಿಂಗಳಲ್ಲಿ, ಯಾಕೆಂದ್ರೆ ಇನ್ಮೇಲೆ ಬಿಸಿಲು ಶುರು ಆಗುತ್ತೆ.
ಹಾ.
Yes sir.
ಆ ಆ ಅಕ್ಟೋಬರ್ ತಿಂಗಳಲ್ಲಿ ಕಡ್ತಾಲ್ಗೆ ಒಂದು ಒಂದು ಎರಡು ದಿವಸ ಇದ್ದು, ಇಲ್ಲೊಂದು ಕನಿಷ್ಠ ಒಂದು ಮೂರ್ ದಿವಸನಾದ್ರೂ ಇದ್ದು, ಒಂದು ಐದ್ ದಿವಸ ಅಥವಾ ಟೋಟಲ್ ಸೆವೆನ್ ಡೇಸ್ ಧ್ಯಾನ ಸಪ್ತಾಹ ಅಂತ ಧನ್ಯ ಸಪ್ತಾಹ ಮಾಡಿಬಿಡೋಣ.
Yes sir, yes sir, yes sir.
Okay, ಅದಕ್ಕೆ ಇದು ಎಲ್ಲರೂ ನೀವು ಬರ್ಬೇಕಾದಂತ ಜಾಗ ಇದು.
ಅದ್ಭುತವಾದ ಸ್ಥಳ ಐತಿ ಸರ್. Yes sir.
ನೀವು ಅಕ್ಟೋಬರ್ಗೆ ಬರೋವರೆಗೂ ನಿಮ್ಮನ್ನು ತಯಾರು ಮಾಡಲಾಗುವುದು. Okay,
Okay sir, okay sir.
yes, thank you, thank you.
Dhanya.
Yes
Renuka Renuka sir, mic on ಮಾಡ್ಕೊಳ್ಳಿ.
yes Shubha madam, thank you so much madam, thank you, thank you so much. ಹಾ, yes please.
Sir mic on ಆಗ್ತಾ ಇಲ್ಲ. ಶಾಂತಾ ಮೇಡಮ್ ಮಾತಾಡಿ.
ಸರ್ ನಮಸ್ತೆ ಸರ್.
ಹ್ಮ್ ನಮಸ್ತೆ ಮೇಡಮ್. ನೋಡ್ರಿ ನೀವೇ ಹೇಳಿದ್ದಿದ್ದು.
ನಮಸ್ತೆ.
ಹ್ಮ್
ನಾನು ಹೇಳಿಲ್ಲ ಸರ್, ಬಾಬಾಜಿ ಹೇಳ್ಸದ್ರು.
<laughs>
ನಿಮ್ ಕೆಲ್ಸ ಇಲ್ಲಿ ಇಷ್ಟೊಂದ್ ಇದೆಯಲ್ಲ, ಅದಕ್ಕೆ ಹೇಳ್ಸಿದ್ರು.
ಹೌದೌದು ಹೌದೌದು. ಇಲ್ಲಿ ಬ ಇಲ್ಲಿ ಬಂದ್ಮೇಲೆ ಇಲ್ಲಿಂದ ಮತ್ತಿನ್ನೇನೋ ಕೆಲಸ ಶುರು ಆಯ್ತು ಈಗ.
ಅದ್ಭುತ. ಹಾ ಸರ್, ಟೋಟಲ್ ಮೆಸೇಜಸ್ ಇಲ್ಲಿಂದ ಏನಾಗಿದೆ ಈ ಅನುಭವಗಳು ಪೂರ್ತಿ ಶೇರ್ ಮಾಡ್ಬೇಕು ಸರ್ ನೀವು.
ಆಮೇಲೆ ಇಲ್ಲಿಂದ
ಇಲ್ಲೆಲ್ಲಾರು ಆ ಎನರ್ಜಿಯಲ್ಲಿ ಇರೋರೆ.
ಅಬ್ಸಲ್ಯೂಟ್ಲಿ, ಸಂಪೂರ್ಣವಾಗಿ ಮೇಡಮ್, ಎಷ್ಟು ಸಾಧ್ಯವೋ ಅಷ್ಟು.
ಹಾ ಸರ್.
ಹೆಂಗ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಎಷ್ಟು ಹೆಂಗ್ ಹೇಳ್ತಾರೋ ಹಂಗ್ ಹೇಳ್ಬಿಡ್ತೀನಿ.
ಹಾ ಸರ್, ಕಂಟಿನ್ಯೂ ಎಲ್ಲ ಹೇಳಲೇಬೇಕಾಗುತ್ತೆ ಸರ್, ಎಲ್ಲಾರ್ಗು ಬೇಕಾಗಿರುವಂತ ವಿಷಯಗಳು ಈ ಸಮಯದಲ್ಲಿ. ಅದಕ್ಕೆ ನೀವು ಯಾವ ಫೀಲಿಂಗ್ ಇಲ್ದ್ರೇನೆ ಎಲ್ಲಾ ಎಕ್ಸ್ಪೀರಿಯನ್ಸ್ ನೀವು ಶೇರ್ ಮಾಡ್ಬೇಕಾಗುತ್ತೆ ಬಂದ್ಮೇಲೆ.
ಹ್ಮ್ ಎಸ್. ಹೋ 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 ಹೋ
ಆಗ್ಬೋದು. ಕಾಯ್ತಾ ಇದೀವಿ, ಆ ಎಕ್ಸ್ಪೀರಿಯನ್ಸ್ಗೋಸ್ಕರ ಕಾಯ್ತಾ ಇದೀವಿ ನಾವು.
ಓಕೆ. ಎಸ್ ಎಸ್ ಮೇಡಮ್.
ನಿಮ್ಮನ್ನು ಸುಮ್ನೆ ಉಳಿಸ್ಕೊಂಡಿಲ್ಲ ಇವ್ರು, ಐದಾರು ದಿನ ಸುಮ್ನೆ ಉಳಿಸ್ಕೊಂಡಿಲ್ಲ ಅಲ್ಲಿ, ನಿಮ್ ಕೆಲ್ಸ ಅಷ್ಟಿತ್ತು ಅದಕ್ಕೆ ಉಳಿಸ್ಕೊಂಡಿದ್ದಾರೆ.
ಹೌದೌದು ಮೇಡಮ್. ಆ ಎಸ್ ಮೇಡಮ್, ಅದನ್ನ ಈಗಲೇ ಹೇಳ್ಬಿಡ್ತೇನೆ.
ಹಾ ಸರ್.
ಆ ನಮ್ಮ ಟೀಮ್ ನಮ್ಮ ಟೀಮ್ ಕಡೆಯಿಂದ ಮಿನಿಮಮ್ ವರ್ಷಕ್ಕೆ ಒಂದ್ಸಲನಾದ್ರೂ
ಹ್ಮ್. ಹ್ಮ್.
ಇಲ್ಲಿ ಯಾತ್ರೆ ಬರ್ತಿರ್ಬೇಕು. ಯಾರಾದ್ರೂ ಹೊಸಬರು ಜೊ ಈ ಜೊತೆಯಾಗಿ ಬರೋರಿದ್ರೆ ಬರ್ಬೋದು.
ಹ್ಮ್.
ಟೀಮ್ನವರು ಒಂದ್ಸಲ ಬಂದ್ಬಿಡ್ಬೋದು ಅಥವಾ ಮತ್ತೆ ಮತ್ತೆನೂ ಜಾಯ್ನ್ ಆಗ್ಬೋದು,
ಹ್ಮ್. ಹ್ಮ್.
ಅವ್ರಿಗೆ ಬಿಟ್ಟದ್ದು. ಆದ್ರೆ ಇಲ್ಲಿ ಬಂದ್ಮೇಲೆ ಅನ್ಸಿದ್ದು, ಕನಿಷ್ಠ ನಾನು ಒಂದ್ ಒಂದ್ ವರ್ಷಕ್ಕೆ ಒಂದು ಸಲನಾದ್ರೂ
ಹ್ಮ್. ಹ್ಮ್. ಹ್ಮ್.
ಇಲ್ಲಿ ಒಂದು ವಾರ ಟೀಮ್ ತಗೊಂಡು ಬರ್ಬೇಕು. ಈ ಒಂದು ವರ್ಷದ ಯಾತ್ರೆಗಳ ಟೂರ್ ಇರುತ್ತಲ್ಲ, ಒಂದ್ಸಲ ನಾರ್ತ್ ಇಂಡಿಯಾ, ಒಂದ್ಸಲ ಹೀಗೆ ಅಂತ, ಆ ಹಾಗೆ ವರ್ಷಕ್ಕೆ ಒಂದ್ಸಲನಾದ್ರೂ ಇಲ್ಲಿ ಇರ್ಬೇಕು ಅಂತ ಆ ಕ್ಲಿಯರ್ ಆಗಿ ನನಗೆ ಇದು.
ಖಂಡಿತ. ಹ್ಮ್ ಸರ್. ಖಂಡಿತ ಸರ್, ಎಲ್ಲರ ವರ್ಕ್ ಇದೆ ಸರ್ ಅಲ್ಲಿ.
ಎಸ್, ತುಂಬಾ ಇದೆ ಮೇಡಮ್, ತುಂಬಾ ಇದೆ.
ಹ್ಮ್ ಸರ್.
ಆ ಮಾಸ್ಟರ್ಸ್, ನಾಳೆ ಮೆಸೇಜ್ ಕೊಡೋಕ್ಕಿಂತ ಇವತ್ತಲೇ ಕೊಟ್ಟು ಬಿಡ್ತೇನೆ. ನನಗೆ ಈಗ ಇಲ್ಲಿಂದ ನಾನು ಹೊರಡ್ತಿರ್ಬೇಕಾದ್ರೆ ನನ್ನೊಳಗೆ ಬಹಳಷ್ಟು ಚೇಂಜಸ್ ಬಂದಿದೆ. ಅದು ಏನ್ ಚೇಂಜಸ್ ಬಂದಿದೆನೋ ಇನ್ನು ನೋಡ್ತಾ ನೋಡ್ತಾ ಹೋದಂಗೆನೆ ನೋಡೋರ್ಗೆನೆ ಗೊತ್ತಾಗ್ಬೇಕು. ಆ, ನಾನು ಅನುಭವಿಸ್ತಾ ಇದ್ದೀನಿ, ಅದು ಏನು ಅಂತ ನನಗೂ ಹೇಳೋದಕ್ಕೆ ಆ ಆಗ್ತಾ ಇಲ್ಲ ಅನ್ಬಹುದೇನೋ. ಹ್ಮ್ ಆ ಕಟ್ ಮಾಡಿ, ಆ, ಇದು ಮಾಡಿ ಸರ್.
ಯಶೋ ಏನು?
ಆ
Yes sir.
ಇದು ಮಾಡ್ತಾರೆ. ಹ್ಮ್ ಒಂಚೂರು ಮ್ಯೂಟ್ ಮಾಡ್ತಾರೆ ನೋಡ್ರಿ, ಯಾರು ಮಾತಾಡೋರು ಮಾತ್ರ ಮಾತಾಡ್ಕೊಂಡು. ಆ ಇಲ್ಲಿ ಇದಾದ್ಮೇಲೆ ಒಂದು ವಿಷಯ ಮಾಸ್ಟರ್ಸ್ ಎಲ್ಲರಿಗೂ ಹೇಳ್ಬೇಕಾದ್ದೇನು ಅಂದ್ರೆ, ನಾವೆಲ್ಲ ಮಾಸ್ಟರ್ಸು ಒಂದಷ್ಟು ಅಪ್ಗ್ರೇಡ್ ಆಗ್ಬೇಕಾಗಿದೆ. ಅದರಲ್ಲಿ ಒಂದು ಅಪ್ಗ್ರೇಡೇಶನ್ ಏನು ಅಂದ್ರೆ, ಸುಮ್ನೆ ಒಂದು ವಿಷಯ ಹೇಳ್ತೀನಿ ನಿಮ್ಗೆ, ಸಣ್ಣ ಸಂಗತಿ, ಅತಿ ಸಣ್ಣ ಸಂಗತಿ. ಇಲ್ಲಿ ಬಂದ್ಮೇಲೆ ವಾಲಂಟಿಯರ್ಸ್ ಕಮ್ಮಿ ಇಲ್ಲಿ. ನನಗನಿಸ್ತು ಅದು ಕ್ಲೀನ್ ಇಲ್ಲ, ಇದು ಕ್ಲೀನ್ ಇಲ್ಲ ಅಂತ ಕಂಪ್ಲೇಂಟ್ ಮಾಡೋದ್ಕಿಂತ ನನಗೆ ಯಾವ್ದು ಕ್ಲೀನ್ ಬೇಕನ್ಸುತ್ತೋ ಅದನ್ನ ನಾನೇ ಮಾಡ್ಕೊಂಡ್ರೆ ಆಯ್ತು ಅಂತ ಬಾಬಾಜಿಯವ್ರ ಹತ್ರ ಅಲ್ಲಿ ಗಿಡದ ಎಲೆಗಳು ತುಂಬಾ ಬಿದ್ದಿದ್ದು, ಅದನ್ನ ಎಲ್ಲ ಗುಡ್ಸೋದಕ್ಕೆ ಶುರು ಮಾಡಿದೆ. ಒಬ್ಬ ಹುಡುಗ ಧ್ಯಾನ ಮಾಡ್ಕೊಂಡು, ಹುಡುಗನೋ ಬಾಬಾಜಿನೋ ಆ ಧ್ಯಾನ ಮಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ, ಮಾಡಿ ಮಾಡಿ ನೀವು ಆ, ಹೊರಗಡೆ ಎಷ್ಟು ಕ್ಲೀನ್ ಮಾಡ್ತಾರೋ ಒಳಗಡೆಯಿಂದ ಅಷ್ಟು ಕ್ಲೀನ್ ಆಗ್ತೀರಿ ಅಂತ. ಇದನ್ನ ಡೀಟೇಲ್ ಆಗಿ ಈ ಕುರಿತೇ ಒಂದು ಕ್ಲಾಸ್ ಮಾಡುವಷ್ಟು ಮ್ಯಾಟರ್ ಇದೆ ಮಾಸ್ಟರ್ಸ್. ಆಮೇಲೆ ಇಲ್ಲಿ ಬಂದ್ಮೇಲೆ ಬಂದಿರೋ ಇಂಟ್ಯೂಷನ್ ಏನು ಅಂದ್ರೆ, ಇದು ಪ್ರತಿಯೊಬ್ಬ ಪಿರಮಿಡ್ ಮಾಸ್ಟರ್ಸ್ಗೆ ಅನ್ವಯಿಸುವಂಥದ್ದು. ಅದನ್ನ ನಾವು ವಾರಿಯರ್ಸ್ ಆರಂಭಿಸೋಣ. ಗಾಂಧೀಜಿಯವರ ಒಂದು ಮಾತಿದೆ, be the change you wanted to bring in the society ಅಂತ ಗಾಂಧೀಜಿಯವರ ಮಾತು. ಈ ಸಮಾಜದಲ್ಲಿ ಬದಲಾ ನೀನು ಬಯಸುವ ಬದಲಾವಣೆ ಬದಲಾವಣೆಯನ್ನು ನಿನ್ನಿಂದಲೇ ಆರಂಭಿಸು. ಮಾಸ್ಟರ್ಸ್, ಒಂದು ವಾಕ್ಯ ಇದೆ ಸಂಸ್ಕೃತದಲ್ಲಿ, ಅನ್ಯಕ್ಷೇತ್ರೇ ಕೃತಂ ಪಾಪಂ ಧರ್ಮಕ್ಷೇತ್ರೇ ವಿನ ವಿನಶ್ಯತಿ ಧರ್ಮಕ್ಷೇ ಕ್ಷೇತ್ರೇ ಕೃತಂ ಪಾಪಂ ವಜ್ರಲೇಪೆ ಭವಿಷ್ಯತಿ ಅಂತ. ಎಲ್ಲಾದ್ರೂ ಏನಾದ್ರೂ ಪಾಪ ಮಾಡಿದ್ರೆ ಧರ್ಮಕ್ಷೇತ್ರದಲ್ಲಿ ಬಂದ್ರೆ ಅದು ನಾಶ ಆಗುತ್ತೆ. ಬಟ್ ಧರ್ಮಕ್ಷೇತ್ರದಲ್ಲಿ ಬಂದು ಏನಾದ್ರೂ ಮಾಡಿದ್ರೆ ಅದು ಭವಿಷ್ಯದಲ್ಲಿ ವಜ್ರಲೇಪನ ಆಗುತ್ತೆ, ಅಂದ್ರೆ ಅಳಿಸಲಾರದಂತ ಲೇಪನ ಆಗುತ್ತೆ. ಅದನ್ನೇ ನಾವು ಈ ರೀತಿ ಹೇಳ್ಬೋದು, ಅನ್ಯಕ್ಷೇತ್ರೇ ಕೃತಂ ಪುಣ್ಯಂ ಆ ಧರ್ಮಕ್ಷೇತ್ರೇ ಇನ್ನೂ ವೃದ್ಧಿಯಾಗುತ್ತದೆ ಅಂತ ಹೇಳ್ಬೋದು. ಅದನ್ನು ನಾನು ಸಂಸ್ಕೃತ ಶ್ಲೋಕ ಮಾಡಿಸ್ತೇನೆ. ಇನ್ನು ಧರ್ಮಕ್ಷೇತ್ರದಲ್ಲಿ ಮಾಡಿದಂತ ಪುಣ್ಯ ವಜ್ರಲೇಪೆ ಭವಿಷ್ಯತಿ. ಆಮೇಲೆ ಆ ಹುಡುಗ ಇನ್ನೂ ಒಂದ್ ಮಾತು ಹೇಳ್ದ, ಇನ್ನೊಂದು ವಾಕ್ಯ ಇದೆ ಅಂತ ಹೇಳ್ದ, ನಾನು ಅದನ್ನ ಕಳಿಸು ಅಂತ ಹೇಳ್ತೀನಿ ತೆಲುಗುನಲ್ಲಿ. ಆ ಹುಡುಗ ಎಂತವನಂದ್ರೆ ಬಿ ಎಸ್ ಸಿ ಹುಡುಗ, ಎಂ ಎಸ್ ಸಿ ಮಾಡದೆ ಈ ಸ್ಪಿರಿಚುಯಾಲಿಟಿಗೆ ಬರಬೇಕು ಅಂತ ಬಂದವನು. ಬಿ ಎಸ್ ಸಿ ಹುಡುಗ, ನೆನ್ಪಿಟ್ಕೊಳ್ಳಿ, ಬಿ ಎಸ್ ಸಿ ಡಿಗ್ರಿ ಮಾಡಿದವ್ರಿಗೆ ಗೊತ್ತು ಅದು ಎಷ್ಟು ಹೆವಿ ಡಿಗ್ರಿ ಅಂತ. ಇಲ್ಲಿ ಸಾಮಾನ್ಯರಂತೆ ಸಾಮಾನ್ಯರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ ಸುಮಾರು ಹುಡುಗರು. ಅವರನ್ನೆಲ್ಲ ಒಬ್ಬೊಬ್ಬರಾಗಿ ಕೂತ್ಕೊಂಡು ಅವ್ರಕ್ಕಿಂತ ಸಣ್ಣವನಾಗಿ ನಾನು ಒಬ್ಬೊಬ್ಬರನ್ನೇ ಕೇಳಿದ್ರೆ ಅದ್ಭುತ ಅನುಭವಗಳಿವೆ ಅವ್ರ ಹತ್ರ, ಅನುಭವದ ಭಂಡಾರ ಇದೆ ಅವ್ರ ಹತ್ರ, ಅದ್ಭುತ ಸಂದೇಶಗಳಿವೆ ಅವ್ರ ಹತ್ರ. ಆ ಅದನ್ನ ಪಡ್ಕೊಂಡು ಮಾಸ್ಟರ್ಸ್ ಆ ಇಲ್ಲಿ ಆ ಒಬ್ಬ ಅದನ್ನ ಅನುಭವ ಹೇಳ್ದ ಒಬ್ಬ ಕರಡುಪತಿ ಇಲ್ಲಿ ಬಂದು ಧ್ಯಾನ ಮಾಡಿದ ಮೇಲೆ ಅವನಿಗೆ ಬಂದಿರೋ ಸಂದೇಶ, ಇಲ್ಲಿ ಮಾಡಿದ ಸೇವೆ ಆಂತರಿಕ ಸ್ವಚ್ಛತೆ ಪವಿತ್ರತೆಗೆ ಕಾರಣವಾಗುತ್ತೆ ಅಂತ ಸಂದೇಶ ಬಂದ್ಮೇಲೆ ಆತ ತಾನೇ ಸ್ವಯಂ ಶುದ್ಧೀಕರಣ ಮಾಡೋದು, ಕಸ ಗುಡಿಸೋದು, ಕ್ಲೀನ್ ಮಾಡೋದು ಮಾಡ್ಲಿಕ್ಕೆ ಶುರು ಮಾಡಿದ. ಅವನ ಕೈಯಲ್ಲಿ ಸಾಕಷ್ಟು ಆಳುಗಳಿದ್ರೂ ಕೂಡ.
ಹೀಗಾಗಿ ಮಾಸ್ಟರ್ಸ್ ಹೇಳೋ ಪಾಯಿಂಟ್ ಏನು ಅಂದ್ರೆ, ಪತ್ರಿಸರು ಸೇವಾದಳ ಸ್ಥಾಪನೆ ಮಾಡಿದ್ದಾರೆ. ನೀವು ಸೇವಾದಳದಲ್ಲಿ, ನಾವು ಸೇವಾದಳದಲ್ಲಿ ಭೌತಿಕವಾಗಿ ಇಲ್ಲದೆ ಇದ್ದರೂ ಒಂದು ಸಂಕಲ್ಪ ಮಾಡ್ಕೋಬೇಕು ಮಾಸ್ಟರ್ಸ್. ಇವತ್ತು ನೆನ್ಪಿಟ್ಕೊಳ್ಳಿ, ಮೌನಿ ಅಮಾವಾಸ್ಯೆಯ ನೆಕ್ಸ್ಟ್ ದಿನ ಅಂತ ನೆನ್ಪಿಟ್ಕೊಳ್ಳಿ. ಏನು ಅಂದ್ರೆ, ನಾವು ಸ್ವಯಂ ಸೇವಕರಾಗಿ ಇರಬೇಕು. ಗಾಂಧೀಜಿಯವರು ಆರಂಭಿಸಿದ ಈ ಸ್ವಯಂ ಸೇವಕ ಶಿಸ್ತು, ದೇಶ ಗಲೀಜಾಗಿದ್ದಾಗ ಆ ದೇಶವನ್ನ ಸ್ವಚ್ಛಗೊಳಿಸೋದಕ್ಕೆ ಏನೆಲ್ಲ ಮಾಡಿದ್ರು ಅವರ ಆತ್ಮಚರಿತ್ರೆಯನ್ನ ಓದಿದ್ರೆ ಗೊತ್ತಾಗುತ್ತೆ. ಹಳ್ಳಿ ಹಳ್ಳಿಗಳಲ್ಲಿ ಬೆಳಗ್ಗೆ ಹಳ್ಳಿಯನ್ನ ಸ್ವಚ್ಛಗೊಳಿಸಿ ಪ್ರಭಾತ್ ಫೇರಿ ಹೊರಡುವಂತ ಒಂದು ಮಹಾನ್ ಪಡೆಯನ್ನೇ ದೇಶದಲ್ಲಿ ನಿರ್ಮಾಣ ಮಾಡಿದ್ರು. ಟಿವಿ ಇಲ್ಲದ ಹೊತ್ತಿನಲ್ಲಿ, ರೇಡಿಯೋ ಇಲ್ಲದ ಹೊತ್ತಿನಲ್ಲಿ, ಕೇವಲ ಒಂದು ಪತ್ರಿಕೆಯ ಮೂಲಕ. ಮಾಸ್ಟರ್ಸ್, ನಾವು ಎಷ್ಟು ಜನ ಕೇಳ್ತಾ ಇರಿ ಇದಿರೋ, ಯಾವ ಕ್ಷೇತ್ರಕ್ಕೆ ಹೋಗ್ತೀವೋ, ಅದು ಹೋಟೆಲ್ ಇರ್ಬೋದು, ಬೇರೆ ಒಂದು ರೂಮ್ ಇರ್ಬೋದು, ಬೇರೆಯವರ ಮನೆ ಇರ್ಬೋದು, ನಮಗೆ ಇರ್ಲಿಕ್ಕೆ ಕೊಟ್ಟಂತ ಜಾಗ ನಮ್ಗೆ ಕೊಡೋಕ್ಕಿಂತ ಮೊದಲು ಹೇಗಿತ್ತು, ನಾವು ಬಿಟ್ಟು ಬರುವಾಗ ಅದಕ್ಕಿಂತ ಸ್ವಚ್ಛವಾಗಿರ್ಬೇಕು ಮಾಸ್ಟರ್ಸ್. ಇದು ನಮ್ಮ ಟ್ಯಾಗ್ ಲೈನ್ ಆಗಿರ್ಬೇಕು, ನಮ್ಮ ಬದುಕಿಂದ ಟ್ಯಾಗ್ ಲೈನ್ ಆಗಿ. ನಾವು ಇರ್ ಇರ್ತಾ ಇರುವಂತ ಪ್ಲೇಸ್, ನಮಗೆ ಇವತ್ತೊಂದು ಒಂದು ಪ್ಲೇಸಿಗೆ ಹೋದ್ವಿ, ಒಂದು ಪ್ಲೇಸ್ ಅಲ್ಲಿ ಇರ್ತಾ ಇದೀವಿ, ವಾಶ್ರೂಮ್ ಹಿಡ್ಕೊಂಡು ಇರೋ ರೂಮ್ ವರೆಗೂ ನಮ್ಗೆ ಕೊಟ್ಟಿರುವಂತ ರೂಮ್ ಅಥವಾ ಪ್ಲೇಸ್, ನಾವು ಅಲ್ಲಿಂದ ಬರೋಕ್ಕಿಂತ ಮುಂಚೆ ನಮ್ಗೆ ಕೊಟ್ಟಿರುವಕ್ಕಿಂತಲೂ ಹೆಚ್ಚು ಸ್ವಚ್ಛವಾಗಿರ್ಬೇಕು. ಇದನ್ನ ನಾವು ಪಾಲಿಸ್ಬೇಕು ಮಾಸ್ಟರ್ಸ್. ದಯವಿಟ್ಟು ನೆನ್ಪಿಟ್ಕೊಳ್ಳಿ ಈ ಮಾತನ್ನ ಮಾಸ್ಟರ್ಸ್. ಈ ಗಿಡ ನಿಮ್ಗೆ ಈಗ ಹೆಚ್ಚು ನೀಟಾಗಿ ಕಾಣಿಸ್ತಾ ಇದೆ.
Yes sir.
ಆ ಈ ವಾಕ್ಯವನ್ನ ನೆನ್ಪಿಟ್ಕೊಳ್ಳಿ. ಶಾಂತಾ ಮೇಡಮ್, ಇವತ್ತೇ ಇಷ್ಟು ಹೇಳ್ಬೇಕು ಅನಿಸ್ತಾ ಇದೆ. ಆ ಇನ್ನೇನು ಹೇಳೋದಕ್ಕೆ ಅದೊಂದಷ್ಟು ಇನ್ನ ನಿಮ್ಮನ್ನ ಭೌತಿಕವಾಗಿ ಇದನ್ನ ಮಾಡ್ತಾ ಹೋಗಿ ಮಾಸ್ಟರ್ಸ್, ಮಿಕ್ಕಿದ್ದೆಲ್ಲ ಇಲ್ಲಿ ನನಗೇನ್ ಸಿಕ್ಕಿದ್ಯೋ ಅದು ನಿಮಗೂ ಸಿಗ್ತಾ ಹೋಗುತ್ತೆ ಅಂತ ನನ್ಗೆ ಫೀಲ್ ಆಗ್ತದೆ.
ಖಂಡಿತ ಸರ್, ನೀವು ನೀವು ಹೇಳಿದ್ದು ನಾವು ಕೂಡ ಮಾಡಿದ್ವಿ ಸರ್.
ಸ್ವಯಂ ಸೇವೆ ನಾವು ಎಸ್ ಮೇಡಮ್.
ಅಲ್ಲಿ ನಾವು ಹೋಗಿದ್ದಾಗ ಅಲ್ಲಿ ನೋಡಿದ್ವಿ, ವಾಲಂಟಿಯರ್ಸ್ ಯಾರು ತುಂಬಾನೇ ಕಮ್ಮಿ ಇದ್ರು.
ಹ್ಮ್
ನಮ್ಗೆ ಅಲ್ಲಿ ಡಾರ್ಮೆಂಟ್ಸ್ ಮತ್ತೆ ಟಾಯ್ಲೆಟ್ಸ್ ಎಲ್ಲ ಕೊಟ್ಟಾಗ ನೋಡಿದ್ರೆ ಟೋಟಲ್ ಗಲೀಜಾಗಿ ಸರ್, ಕೋತಿಗಳು ಬೇರೆ ಇದ್ವು, ಟೋಟಲ್ ಫುಲ್ ಗಲೀಜಾಗಿದ್ವು.
ಹ್ಮ್ ಹ್ಮ್ ಹ್ಮ್
ನಾನು ರಾತ್ರಿ ಹೋಗಿದ ತಕ್ಷಣನೇ ಮ- ಎಲ್ಲಾ ಮಾಸ್ಟರ್ಸ್ ಹೇಳಿದೆ. ಅಲ್ಲಿ ನಾವೆಲ್ಲ ಒಂದು ಹದಿನೇ ಹದಿನೆಂಟು ಜನ ಹದಿನೇಳು ಜನ ಇದ್ದಿದ್ದು ಟೋಟಲ್ ಅಲ್ಲಿ.
ಹ್ಮ್
ಹದಿನೇಳು ಜನಕ್ಕೆ ಹೇಳ್ದೆ ನಾನು, ಬೆಳಗ್ಗೆ ಯಾರು ಮೂರ್ ಗಂಟೆಗೆ ಎದ್ದೊಳ್ತೀರೋ ಗೊತ್ತಿಲ್ಲ, ಎದ್ದು ಇದ್ದವರೆಲ್ಲ ಫಸ್ಟ್ ಎದ್ದಿದ ತಕ್ಷಣ ಒಬ್ಬೊಬ್ರು ಒಂದೊಂದು ಬಾತ್ರೂಮು ಮತ್ತೆ ಅಲ್ಲಿರೋ ಶೆಂಗ್ಸು ಎಲ್ಲ ನಾವೇ ಕ್ಲೀನ್ ಮಾಡ್ಬೇಕು.
ಹ್ಮ್
ಇಲ್ಲಿ ಯಾರ ಮೇಲೆ ಎಕ್ಸ್ಪೆಕ್ಟೇಷನ್ ಇಟ್ಕೊಳೋಗ್ಬಿಡಿ, ಯಾವ ಕಮೆಂಟ್ಸ್ ಯಾರು ಮಾತಾಡಂಗಿಲ್ಲ ನೀವು ಅಂತ ಹೇಳಿ ರಾತ್ರಿನೇ ಎಲ್ಲಾರ್ನು ಕೂರ್ಸಿ ಇದೊಂದು ಗೈಡೆನ್ಸ್ ಕೊಟ್ಬಿಟ್ಟು ಬೆಳಗ್ಗೆ ಎದ್ದು ಸರ್, ಎದ್ದು ಬೆಳಗ್ಗೆ ಒಂದು ಸುಮಾರು ಒಂದು ಏಳೆಂಟು ಜನನೇ ಎದ್ವಿ.
Yes
ಎದ್ದಿದ ತಕ್ಷಣ ಒಂದಿಬ್ರು ಬಾತ್ರೂಮ್ಸ್ ಕ್ಲೀನ್ ಮಾಡಿದ್ವಿ, ಇಬ್ರು ಆಚೆ ಗುಡ್ಸ್ಕೊಂಡ್ ಬಂದ್ವಿ, ಇಬ್ರು ನೀರ್ ಹಾಕಿ ತೊಳ್ಕೊಂಡ್ ಟೋಟಲ್ ಡಾರ್ಮೆಂಟ್ ನಮ್ಗೆ ಯಾವ್ದು ಕೊಟ್ಟಿದ್ರು ಆ ಡಾರ್ಮೆಂಟ್ ಇದ್ದ ಎಲ್ಲಾ ಟಾಯ್ಲೆಟ್ಸ್ ಎಲ್ಲಾ ಆಚೆ ಗ್ರೌಂಡ್ ಏನಿತ್ತು ಅದು ಪೂರ್ತಿ ನಾವು ತೊಳೆದು ಹಿಂದೆ ಮುಂದೆ ಎಲ್ಲಾ ಕೂಡ ಗುಡಿಸಿ ತೊಳೆದು ಒರೆಸಿ ನೀಟಾಗಿ ಮತ್ತೆ ಡಾರ್ಮೆಂಟ್ ಒಳಗಡೆ ಕೂಡ ಕಸ ಗುಡಿಸಿ ನಮ್ಮ ವರ್ಕ್ ಅಷ್ಟು ಅದ್ಭುತವಾಗಿ ಮಾಸ್ಟರ್ಸ್ ಎಲ್ಲಾರು ಕೂಡ ಒಂದು ಮಾತಿಗೆ ಎಲ್ಲಾ ರೆಸ್ಪಾಂಡ್ ಮಾಡಿ ಎಲ್ಲಾ ಮಾಡಿದ್ವಿ ಸರ್ ನಾವಲ್ಲಿ ಅವತ್ತು. ಮತ್ತೆ ಮಿಕ್ಕಿದ್ದು ಒಳಗಡೆ ಕೆಲ್ಸ
thank you madam. ಇದನ್ನೇ ಇಲ್ಲಿ ಎಸ್ ಇದೇ ಸಂದೇಶ ಹೇಳಿ ಹೇಳಿ.
ಬಾಬಾಜಿ ಹತ್ರ ಹೋದಾಗ ಕೂಡ ಅದೇ ತರ ಮಾಡಿದ್ವಿ ಸರ್ ನಾವು. ಬ- ಮಳೆ ಬಂದ್ಬಿಡ್ತು.
ಓಕೆ. ಹ್ಮ್
ಅಲ್ಲೋದಾಗ್ಲೂ ಆ ಹುಡುಗ ಶಶಾಂಕ್ ಅಂತ ಹುಡುಗ ಇದ್ದ, ಅವ್ನ್ ನಾನ್ ಮಾಡ್ತೀನಿ ಮೇಡಮ್ ಅಂದ. ಇಲ್ಲ ಇಲ್ಲಪ್ಪ ಕೊಡು ನೀನು ಅಂತ ಹೇಳಿ ನಾವೇ ಒಂದ್ ನಾಲ್ಕೈದು ಜನ ಸೇರಿ ಆ ನೀಟಾಗಿ ಎಲ್ಲಾ ಕಡೆಯಿಂದ ನೀಟಾಗಿ ಗುಡಿಸಿ ಎಲೆಗಳೆಲ್ಲ ಆ ಅಲ್ಲಿ ಕೂತ್ಕೊಂಡು ಮತ್ತೆ ಧ್ಯಾನ ಮಾಡಿ ಎರಡನೇ ದಿನ ಧ್ಯಾನ ಮಾಡೋದು.
ಹ್ಮ್ ಹ್ಮ್
ಫಸ್ಟ್ ದಿನ ಹೋದಾಗ ಅದು ಕ್ಲೀನ್ ಆಗಿತ್ತು, ಎರಡನೇ ದಿನ ಮಳೆ ಬಂತು, ತುಂಬಾ ಗಲೀಜಾಗಿತ್ತು. ಆ ಸಮಯದಲ್ಲಿ ಅಲ್ಲಿ ಅಮ್ಮನೂ ಹೇಳಿದ್ರು ಆ ಹುಡುಗನಿಗೆ, ನೀನು ಬಾಬಾಜಿ ಹತ್ರ ಹೋಗಿದ್ಯಾ, ಅಲ್ಲಿ ಕ್ಲೀನ್ ಮಾಡಿದ್ಯಾ ಅಂತ. ಹುಡುಗನಿಗೆ ಇಲ್ಲಮ್ಮ ಇನ್ನೂ ಹೋಗ್ತಾ ಇದ್ದೀನಿ ಅಂದ. ಫಸ್ಟ್ ಹೋಗು, ಫಸ್ಟ್ ಬಾಬಾಜಿ ಹತ್ರ ಕ್ಲೀನ್ ಮಾಡ್ಕೊಂಬ ನೀನು ಅಂತ ಹೇಳಿದ್ರು ಅವನಿಗೆ. ಸರ್ ನಾವು ಅವನಿಂದ ಹೋದ್ವಿ.
ಹ್ಮ್
ಅವತ್ತೇ ಅವನ್ ಇದನ್ನೆಲ್ಲ ತೋರ್ಸಿದ್ಕೊಂಡು ಸರ್, ಈ ಮರ ಈ ಇದನ್ನೆಲ್ಲ ಅವ್ನು ಅವತ್ತೇ ತೋರ್ಸ್ಕೊಂಡ್ ಬಂದಿದ್ ನಮ್ಗೆ.
ಹ್ಮ್
ಆ ಸರಿ ಹೋಗಿದ ತಕ್ಷಣ ಹುಡುಗನಿಗೆ ಹೇಳಿ ನಾವೇ ಪೊರಕೆಗಳು ತಗೊಂಡು ನೀಟಾಗಿ ಮೇಲಿಂದ ಗುಡ್ಸಿ ಅಲ್ಲಿ ಒರ್ಸಿ ಮತ್ತೆ ಅಲ್ಲಿ ಕೂತ್ಕೊಂಡು ಧ್ಯಾನ ಮಾಡಿ ಎದ್ದು ಬಂದಿದ್ವಿ ಸರ್.
ಎಸ್.
ನಿಜ ಅದ್ಭುತವಾದ ಒಂದು ವಿಷಯ ಸರ್ ತೋರ್ಸಿದ್ದು ಕೂಡ.
ನನಗೂ ಅದೇ ಹುಡುಗ ಅದೇ ಹುಡುಗ ನನಗೀಗ ಬಿ ಎಸ್ ಸಿ ಹುಡುಗ ಅಂತ ಹೇಳಿದ್ನಲ್ಲ, ಅದೇ ಹುಡುಗ ಮೇಡಮ್ ಅವನು.
ತುಂಬಾ ಅದ್ಭುತವಾದ ಹುಡುಗ ಸರ್ ಅವನು. ಅದನ್ನೇ ಹೇಳ್ದ, ನನ್ಗೆ ಜನ್ಮ ತಗೊಳ್ ನನ್ ಜನ್ಮ ತಗೊಳ್ಳೋ ಅವಶ್ಯಕತೆ ಇರ್ಲಿಲ್ಲ ಮೇಡಮ್ ನನಗೆ, ಬಾಬಾಜಿಗೋಸ್ಕರ ಬಾಬಾಜಿ ಹೇಳಿದ್ದಾರೆ ಈ ಸತಿ ನೀನ್ ಜನ್ಮ ತಗೊಂಡ್ ಬರ್ಬೇಕು ಅಂತ, ಅವ್ರಿಗೋಸ್ಕರ ಬಂದಿದ್ದೀನಿ.
ಅದ್ಭುತವಾದ ಮಾಸ್ಟರ್. ಹ್ಮ್
ಎಷ್ಟು ಚಿಕ್ಕ ಹುಡುಗ, ಅವನ್ ಬಾಯಲ್ಲ ಮಾತು ಕೇಳಿದಾಗ ನೀವ್ ಹೇಳ್ದಂಗೆನೆ ಮೈ ರೋಮಾಂಚನ ಆಯ್ತು ಸರ್.
ಕ್ಲಿಯರ್ ಆಗಿ ಕ್ಲಿಯರ್ ಆಗಿ.
ಎಷ್ಟು ಅದ್ಭುತವಾದ ಮಾಸ್ಟರ್ಸ್ ನಮ್ ಜೊತೆಗಿದ್ದಾರೆ. ಭೂಲೋಕ ಅಂತ ನಾವ್ ಅನ್ಕೊಳ್ದು ಅದೇ ಭೂಲೋಕ ಯಾವ ಸ್ವರ್ಗಲೋಕಕ್ಕೂ ಕಮ್ಮಿ ಇಲ್ಲ ಅನ್ನೋದಕ್ಕೆ ಅಂತ ಹುಡುಗರ್ ನೋಡಿದಾಗ ಅರ್ಥ ಆಯ್ತು ಸರ್ ನನ್ಗೂ ಕೂಡ ಅಲ್ಲಿ.
ನಿನ್ನೆ ರಾತ್ರಿ ಬಂದು ನಾನು ಹೊರಡ್ತಾ ಇದ್ದೀನಪ್ಪ ಅಂದಾಗ ನಿನ್ನೆ ರಾತ್ರಿ ಬಂದು ಈ ಗಿಡ ತೋರಿಸಿದ.
ಹ್ಮ್
ಓಕೆ, ಈ ಗಿಡ ಆ ಲೋಕದಿಂದ ಇಲ್ಲಿ ಬಂದು ನೆಡಲ್ಪಟ್ಟಿರುವುದು. ಈಗ ಜಿ ಪಿ ಎಸ್ ಪಾಯಿಂಟ್ಸ್ ಹೆಂಗೋ ಹೆಲಿಕಾಪ್ಟರ್ ಇಳಿಯೋದಕ್ಕೆ, ವಿಮಾನ ಇಳಿಯೋದಕ್ಕೆ, ಹಾಗೆ ಅವರಿಗೆ ಇದು ಈ ಭೂಮಿಗೆ ಇಳಿದು ಬರ್ಲಿಕ್ಕೆ ಒಂದು ಜಿ ಪಿ ಎಸ್ ಪಾಯಿಂಟ್ ರೀತಿ. ಆ ಇಂಥ ಅದ್ಭುತವಾದ ಈ ಲೊಕೇಶನ್ ನೋಡಿ ನಮ್ಮ ಮಹಾಗುರು ಹೇಗಿದ್ದಾರಂದ್ರೆ, ಭೂಮಿ ಮೇಲಿನ ಎಲ್ಲ ಕ್ಷೇತ್ರಗಳನ್ನ ಗುರುತಿಸಿ ಅವುಗಳಿಗೆ ಮುಂದೆ ಏನೇನ್ ಕೆಲಸ ನಡಿಬೇಕು ಅದೆಲ್ಲವನ್ನ ಎಲ್ಲ ಶುರು ಮಾಡಿಬಿಟ್ರು. ನಿನ್ನೆ ಸುಮ್ನೆ ತಮಾಷೆಗೆ ಅಂತಾನೂ ಹೇಳ್ಬೋದು, ಅಥವಾ ಸರ್ ಎಷ್ಟು ಪರ್ಫೆಕ್ಟ್ ಆಗಿ ಕೆಲಸ ಮಾಡಿದ್ದಾರೆ ಅಂತಾನೂ ಹೇಳ್ಬೋದು. ಅಲ್ಲಿ ದಾರಿ ಎಲ್ಲಿ ಬೆಟ್ಟ ಇಳಿದು ಹೋಗ್ತಿರ್ಬೇಕಾದ್ರೆ ಒಂದ್ ಗಿಡ ಕಡ್ದಿದ್ರು. ಅಯ್ಯೋ, ಈ ಗಿಡ ಕಡಿದೇ ಇದ್ರೆ ಚೆನ್ನಾಗಿತ್ತಲ್ಲ, ಯಾರಿಗೂ ತೊಂದರೆ ಇರ್ಲಿಲ್ಲ, ಇನ್ನೂ ಚೆನ್ನಾಗಿತ್ತಲ್ಲ ಅಂತ ಅನ್ಕೊಂಡೆ. ನೇನ್ ಚೂಸ್ಕೊಂಟನು ರಾವಯ್ಯ ಅಂದ್ರು. ಸರ್ ನೀನ್ ಬಂದ್ಬಿಡ ಮೇಲೆ ನಾನೆಲ್ಲ ನೋಡ್ಕೊಳ್ತೀನಿ ಅಂತ. ಆಮೇಲೆ ಈ ಏನೇನು ಕಂಪೆ ಕಂ ಅನ್ಕೊಳ್ಳೇ ಇಲ್ಲ ಮೇಡಮ್. ಆ ಹ್ಮ್ ಸುಮ್ಮನೆ ಇದ್ದೀನಿ ನೋಡಿ. ಇಲ್ಲೇ ಬಂದ್ ಕುಂತು ಈ ಮಾತಿಗೆ ಇದು ದನಿಗೂಡಿಸ್ತಾ ಇದೆ. ಬ್ಯಾಕ್ ಕ್ಯಾಮ್ರಾ ಹಾಕೊಳ್ಳಿ ಸರ್, ಟ್ರೀ. ಓಕೆ, ಎಸ್, ಇಲ್ಲ ಹಿಂಗ್ ಎಸ್ ಹಿಂಗ್ ಮಾಡ್ತೀನಿ ನೋಡಿ ಮಾಸ್ಟರ್ಸ್ ಈಗ. ಆ
ಚೆನ್ನಾಗ್ ಕಾಣ್ತಾ ಇದೆ.
ಅಲ್ಲ, ಇದಕ್ಕೆ ಹೋಗ್ತೀನಿ, ಕ್ಯಾಮ್ರಾನ ಆ ಕಡೆ ಹಾಕಿ ನಾನೇ ಬ್ಯಾಕ್ ಸೈಡ್ ಆಗಿ ಆ ಇನ್ನೊಂದ್ ಸ್ವಲ್ಪ ಸಮೀಪ ಹೋಗ್ತೀನಿ ಮಾಸ್ಟರ್ಸ್. ಹ್ಮ್ ಇದೊಂದು ಇಲ್ಲಿ ನೀವು ನೋಡಿರೋ ಇರುವಂತ ಮರ ಇದು. ಇದು ಏನಿದೆಯೋ ಇದು ಇವೆಲ್ಲ ಇದು ಯಾವ ಗಿಡಕ್ಕೂ ನಾವು ನೋಡಿಲ್ಲ ಇದನ್ನ ಈ ರೀತಿ. ಇದು ಎಷ್ಟು ಸ್ಮೂತ್ ಆಗಿದೆ ಅಂದ್ರೆ ಇದನ್ನ ಸ್ಪರ್ಶ ಮಾಡಿದ್ರೇನೆ ಗೊತ್ತಾಗುತ್ತೆ. ಆ ಮೇಲಿನ ಇದೆಲ್ಲ ಇಲ್ಲಿ ಉಚ್ಚಿ ಹೋಗಿದೆ, ಗಿಡಕ್ಕೆ ಎಷ್ಟು ವಯಸ್ಸಾಗಿದೆ ಅನ್ನೋದು ಇದ್ರ ಮೇಲೆ. ತುಂಬಾ ಗಟ್ಟಿ ಮುಟ್ಟಾಗಿದೆ ಗಿಡ. ಇದ್ ನೋಡ್ಬೋದು ನೀವು, ನೀವು ಇಲ್ಲಿ ನೋಡಿ, ಇದು ಇದು ನಮ್ಮ ಗಿಡಗಳಿಗೆ ಈ ರೀತಿ ಇಲ್ಲ. ಇದೊಂದು ತುಂಬಾ ಅದ್ಭುತ ಒಂದು ಮರ, ತುಂಬಾ ವಿಶಾಲವಾಗಿದೆ ಕೂಡ. ಅದರ ಮೇಲಿನ ಕವಚ ಈ ರೀತಿ ಉಚ್ಕೊಂಡು ಬಿದ್ದಿದೆ. ಇದು ಇಷ್ಟು ಸ್ಮೂತ್ ಆಗಿದೆ. ದೂರದಿಂದ ನೋಡಿದ್ರೆ ಸ್ವಲ್ಪ ಒಟ್ಟಾರೆಯಾಗಿ ಕಾಣ್ಬೋದು.
Hmm. Yes masters, thank you, thank you, thank you so much. ಈಗ ಎಸ್ ಮೇಡಮ್, ಮತ್ತೇನಾದ್ರೂ ಹೇಳ್ಬೇಕಾ?
ನಮಸ್ತೆ.
ಇದು ಒಂದು ಮರ, ಇನ್ನು ಮಿಕ್ಕಿರೋ ಮಿಕ್ಕಿರೋ ಮರಗಳು ಭೂಮಿ ಮೇಲೆ ಇದ್ರೂ ಕೂಡ ಮನುಷ್ಯ ಹೋಗಲಾರದಷ್ಟು ಒಳಗಡೆ ಇವೆ.
ಹ್ಮ್
ಇದೊಂದು ಇಲ್ಲಿ ಈ ಕಾಸ್ಮಿಕ್ ವ್ಯಾಲಿ ಒಂದು ಭವ್ಯತೆ ನಮಗೆ ಈ ಮರ ನೋಡ್ಲಿಕ್ಕೆ ಸಿಕ್ಕಿದೆ.
ಹೌದು ಸರ್.
ಆ
ಒಂದೊಂದು ಕಲ್ಲು ಒಂದೊಂದು ಮೆಸೇಜ್ ಹೇಳುತ್ತೆ ಸರ್. ಒಂದೊಂದು ಕಲ್ಲು ಒಂದೊಂದು ಮರಕ್ಕೆ ಒಂದೊಂದು ಸ್ಟೋರಿ ಇದೆ.
yes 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 madam. ಆ ಮಾಸ್ಟರ್ಸ್ ಬರೋಣ ಅಕ್ಟೋಬರ್ ಅಲ್ಲಿ ಪ್ಲಾನ್ ಮಾಡ್ಕೊಳ್ಳಿ. ಆ ಧ್ಯಾನ ಸಪ್ತಾಹ, ಧನ್ಯ ಸಪ್ತಾಹ ಅಂತ ಹಾಕೊಳ್ಳೋಣ.
ಖಂಡಿತ ಸರ್.
ಒನ್ ವೀಕ್ ಜರ್ನಿ. ಆದ್ರೆ ಒಂದ್ ಬೇಸ್ ಲೈನ್ ಏನು ಅಂದ್ರೆ, ಅನುಭವ ಹಂಚ್ಕೊಳ್ಳೋದಕ್ಕೆ ಮಾತ್ರ ನಾವು ಬಾಯಿ ತೆಗಿಬೇಕು, ಊಟ ತಿಂಡಿಗೆ ಮಾತ್ರ ಬಾಯಿ ತೆಗಿಬೇಕು, ಮಾತಿಗೆ ಬಾಯಿ ತೆಗಿಲಾರದಂತೆ ನಾವು ಒಂದು ಅದ್ಭುತ ಮಹಾ ಮೌನ ಯಾತ್ರೆಯನ್ನ ಮಾಡೋಣ. ಓಕೆ, ಆ yes masters, thank you.
ಮೂರು ಪ್ಲೇಸ್ ಇರುತ್ತೆ ಸರ್ ಈ ಟ್ರಿಪ್ ಅಲ್ಲಿ. ನೀವು ಮಾಡಿದ್ರೆ ಓಂಕಾರೇಶ್ವರ ಪಿರಮಿಡ್ ಕೂಡ ಕವರ್ ಮಾಡ್ಬೇಕು ಸರ್.
ನಮಸ್ಕಾರ ಸರ್.
ಯಾವ್ದೋ ದಾರಿಯಲ್ಲಿ ಸಿಗುತ್ತೆ ಸರ್ ನಮ್ಗೆ. ಕಡ್ತಾಲು, ಓಂಕಾರೇಶ್ವರ ಪಿರಮಿಡ್ ಮತ್ತೆ ಕಾಸ್ಮಿಕ್ ವ್ಯಾಲಿ ಮೂರು ಕಂಟಿನ್ಯೂ ಮಾಡ್ಬೋದು ಸರ್.
ನಮಸ್ಕಾರ ಸರ್.
ಎರಡನ್ನ ಕಾಸ್ಮಿಕ್ ಒಂದು ವಾರ ಮಾಡೋಣ, ಓಕೆನಾ?
ಒಂದ್ ಟೆನ್ ಡೇಸ್ ಪ್ಲಾನ್ ಮಾಡ್ಬೇಕಾಗುತ್ತೆ ಸರ್ ನಾವು.
ಸರಿ, sure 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 madam.
ಅಲ್ಲಿ ಟೂ ಡೇಸ್, ಅಲ್ಲಿ ಟೂ ಡೇಸ್, ಇಲ್ಲೊಂದು
Okay, yes ma'am.
four days ಆದ್ರೆ ಇಲ್ಲಿ ಇರ್ಬೇಕಾಗುತ್ತೆ. ಹೋಗ್ಬರೋದೆಲ್ಲ ಸರ್ ಒಂದ್ ಟೆನ್ ಡೇಸ್ ಸರ್.
ಅಕ್ಟೋಬರ್ಗೆ ಏಳು ದಿನ.
ಹೌದು ಸರ್.
ಆ ಆ, ದಯವಿಟ್ಟು ನೋಡ್ಕೊಳ್ಳಿ ಮಾಸ್ಟರ್ಸ್, ಒಂದ್ ಪ್ಲಾನ್ ಮಾಡೋಣ ಯಾವ ದಿನಾಂಕ ಅಂತ. ಆ ಇದು ಪ್ರತಿ ವರ್ಷ ಅಕ್ಟೋಬರ್ ಅಲ್ಲಿ ಬರುವಂತ ಒಂದು ಯಾತ್ರೆ ಮಾಡ್ಕೊಳ್ಳೋಣ.
ಹೌದು ಸರ್.
ಯಾಕಂದ್ರೆ ಡಿಸೆಂಬರ್ ಅಲ್ಲಿ ಬಂದ್ರೆ ಕಡ್ತಾಲಲ್ಲಿ ನಮ್ಗೆ ಅಂದ್ರೆ ಆ ಕಾರ್ಯಕ್ರಮಕ್ಕೆ ಅಂತ ಬಂದಂಗಾಗುತ್ತೆ ಹೊರತು ಈ ರೀತಿ ಸಪರೇಟ್ ಆಗಿ ಮೌನವಾಗಿ ಇದ್ದು ಹೋಗುವಂತ ಒಂದು ಅವಕಾಶ ಬಹಳ ಕಡಿಮೆ.
ನಮಸ್ಕಾರ
ಆ ಎಸ್ ಮೇಡಮ್.
ನಮಸ್ಕಾರ ಸರ್.
ಹ್ಮ್ ಹೇಳ್ರಿ ಮೇಡಮ್.
ನಮಸ್ಕಾರ ಸರ್. ಸರ್, ಇವತ್ತು ಧ್ಯಾನದಲ್ಲಿ ನನಗೆ
ಓಕೆ. ಹ್ಮ್
ಸುಮಾರು ಐದು ಗಂಟೆ
ಹ್ಮ್.
ಇದೇ ಮರ
ಹ್ಮ್.
ನನ್ ಧ್ಯಾನದಲ್ಲಿ ಆ, ಕಾಣಿಸ್ತಾ ಇತ್ತು.
ಹ್ಮ್.
ಆಮೇಲೆ ಇದ್ರ ಕೆಳಗಡೆ ಒಬ್ಬ ಯೋಗಿ ಕುಳಿತಿದ್ರು.
ಹ್ಮ್.
ಆ ಯೋಗಿ ಬಹಳ ವಯಸ್ಸಾದವರಲ್ಲ. ನೀವು ಹೇಳಿದಂತೆ ಇವತ್ತು ಆ ಬಿ ಎಸ್ ಸಿ ಹುಡುಗ ಅಂತ ಹೇಳಿದ್ರಿ.
ಹ್ಮ್.
ಅದೇ ವಯಸ್ಸಿನ ಯೋಗಿ ಇದ್ರು ಅವರು. ಆ ಗಿಡದ ಕೆಳಗಡೆ ಬಂಡೆ ಇದೆಯಲ್ಲ, ಬಂಡೆ ಕಾಣಿಸ್ತಾ ಇದೆ, ಅಲ್ಲಿ ಕೂತಿದ್ರು ಅವರು.
ಹ್ಮ್
ಇದು ಯಾವ ಗಿಡ ಇದೆ, ಇದ್ರಲ್ಲಿ ತಪ್ಲ ಇಲ್ಲ, ಹೆಚ್ಚ ತಪ್ಲ ಇಲ್ಲ, ಒಣಗಿದಂಗ ಇದೆ ಅಂತ ಹೇಳಿ ನಾನು ಗಿಡನ ಅದನ್ನ ಆಮ್, ಕೈ ಹಚ್ಚಿ ನೋಡಿದೆ.
ಹ್ಮ್ ಹ್ಮ್
ನೀವು ಯಾವ ರೀತಿ ಇವತ್ತು ಕೈ ಹಚ್ಚಿದ್ರಲ್ಲ, ಅಲ್ಲಿ ಅದನ್ನ ಕೈ ಹಚ್ಚಿದೆ, ಅದಕ್ಕೆ ಕೈ ಆಡ್ಸ್ಲಿಕ್ಕೆ ಹೋದೆ.
ಹ್ಮ್
ಅದು ಕೈ ಆಡ್ಸ್ಲಿಕ್ಕೆ ಹೋದಾಗ ಅದ್ರಾಗ ಅದರಿಂದ ಒಂದು ಎನರ್ಜಿ ಬಂತು ಸರ್.
ಹ್ಮ್ ಹ್ಮ್
ಎನರ್ಜಿ ನನಗ್ ಫ್ಲೋ ಆದಂತೆ ಆಯ್ತು. ಮತ್ತ ಗಿಡ ಎಲ್ಲ ಚೆಕ್ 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 ಅಂತೇಳಿ ಒಂದು ಗೋಲ್ಡನ್ ಕಲರ್ ನಲ್ಲಿ ಹೊಳಿತು ಸರ್.
ಹ್ಮ್ ಹ್ಮ್
ಗೋಲ್ಡನ್ ಕಲರ್ ನಲ್ಲಿ ಬೆಳಕು ಅದರಿಂದ ಹೊಳೀತು.
ಹ್ಮ್
ಆಮೇಲೆ ನಾನು ಹಾಗೆ ನೋಡ್ತಾ ಇರುವಾಗ ಆ ಬೆಳಕಿನಿಂದ ನಾನು ಕಣ್ಣು ಮುಚ್ಕೊಂಡೆ ಸರ್.
ಹ್ಮ್
ಮತ್ತ ಅದ್ ಗಿಡ ಎಲ್ಲ ಹಂಗ್ ಚೆಕ್ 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 ಒಂದ್ ಕ್ಷಣ ಹೊಳದಂತೆ ಆಯ್ತು. ಆಮೇಲೆ ಏನ್ ಈ ಗಿಡ ಹೀಗ್ ಆಗ್ತಾ ಇದೆಯಲ್ಲ ಅಂತೇಳಿ ಮತ್ ನಾನು ಅದನ್ನ ಕೈ ಬಿಟ್ಟೆ.
ಹ್ಮ್
ಆಮೇಲೆ ಕೈ ಬಿಟ್ಟಾಗ ಮತ್ತೆ ಅದು ನಾರ್ಮಲ್ ಆಗಿ ಅದೇ ರೀತಿ ಒಣಗ ಒಣಗಿದ ಗಿಡದ ತರ ಆ, ಕಾಣಿಸ್ತು ಸರ್.
ಹ್ಮ್ ಹ್ಮ್
ಎಂತ ಅದ್ಭುತ ಗಿಡ ಇದೆ ಇದು ಅಂತೇಳಿ ಅನಿಸ್ತು ಸರ್ ನನಗ.
ಹ್ಮ್ ಹ್ಮ್
ಅದನ್ನ ನೋಡ್ತಾ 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 ನಾನು ಅಲ್ಲೇ ಧ್ಯಾನಿಸ್ಬಿಟ್ಟೆ ಸರ್. ಧ್ಯಾನಕ್ಕೆ ಇಳಿದ್ಬಿಟ್ಟೆ.
ವೆರಿ ಗುಡ್.
ಆ, ಅದು ಆಮೇಲೆ ನೀವು ಇದು ನಿಮ್ಮ ಸಾಂಗ್ ಪ್ರಾರಂಭ ಆದಾಗ ನನಗೆ ಎಚ್ಚರ ಆಯ್ತು ಸರ್.
ಓಕೆ, ಅಂದ್ರೆ ಮಾಸ್ಟರ್ಸ್ ನೋಡಿ, ಈಗ ನಾವು ಈ ಮಾಡ್ತಾ ಇರುವಂತ ಯಾತ್ರೆ, ಹಂಚ್ಕೊಳ್ತಾ ಇರುವಂತ ಸ್ಥಿತಿ ಎಷ್ಟು ಹ್ಮ್ ಆ ಏನಂತಾರೆ, ಆ- ಆ ಸೂಕ್ಷ್ಮವಾಗಿ ಮತ್ತು ಭೌತಿಕವಾಗಿ ಎರಡೂ ಎಷ್ಟು ಹೊಂದಾಣಿಕೆಯಲ್ಲಿದೆ ಅನ್ನೋದು ಆ ಇದು ಅರ್ಥ ಆಗುವಂತದ್ದು masters.
ಸರ್. ಅದ್ಭುತ ಅನಿಸ್ತು ಸರ್.
Thank you so much madam, thank you so much.
Thank you sir, thank you.
Okay ಆ Masters,
Thank you sir. ನಮಸ್ಕಾರ. Great place.
ನಾಳೆ Journey ದಿನ, ನಾಡಿದ್ದು ಭೇಟಿಯಾಗೋಣ. ಆ ದಯವಿಟ್ಟು ಇದನ್ನ ನೆನ್ಪಿಟ್ಕೊಳ್ಳಿ, ನಾವು ಎಲ್ಲೇ ಇದ್ರೂ ಭೂಮಿ ಮೇಲೆ ಸ್ವಯಂ ಸೇವೆ. ಇದು ಇದು ಒಂದು ಅಪ್ಪೋ ದೀಪೋ ಭವದ ಟ್ಯಾಗ್ಲೈನ್ ಇದು.
Thank you sir.
ಅಪ್ಪೋ ದೀಪೋ ಭವ ಆಂತರಿಕವಾಗಿ ಆದ್ರೆ ಭೌತಿಕವಾಗಿ ಸ್ವಯಂ ಸೇವೆ.
Okay sir.
ಆ ಇಟ್ಕೊಳ್ಳೋಣ.
Thank you sir.
Thank you, thank you madam, thank you so much.
Okay sir. Thank.
Thank you masters. ಆ ಮತ್ತೆ ಬಂದ್ಮೇಲೆ ಇನ್ನಷ್ಟು ಮಾತಾಡ್ಕೊಳ್ಳೋಣ. Thank you so much.